ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯಕ್ಕೆ ವಿರುದ್ಧವಾಗಿ ಬಜೆಟ್ ಬಿಎಸ್ಪಿ ಬೀದರ್ 2025-26ನೇ ಸಾಲಿನ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಮಂಡಿಸುವ ಬಜೆಟ್ ಸಂವಿಧಾನದ ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಎಂಬ ಆಶಯದ ವಿರುದ್ಧ ಇರುವಂತಹ ಬಜೆಟ್ ಆಗಿದೆ. ಇನ್ನು 50.65 ಲಕ್ಷ ಕೋಟಿ ರೂಪಾಯಿಗಳ ಬಜೆಟ್ನಲ್ಲಿ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ಕಾಣೆಯಾಗಿದೆ. ವಾರ್ಷಿಕ 12 ಲಕ್ಷ ಆದಾಯದವರೆಗೆ ತೆರಿಗೆ ಇಲ್ಲ ಎಂಬ ವಿಚಾರವನ್ನು ಪ್ರಧಾನವಾಗಿಟ್ಟುಕೊಂಡು ದೊಡ್ಡ ಮಟ್ಟದ ಡಂಗುರು ಬಾರಿಸಲಾಗ್ತಿದೆ. ಆದರೆ ಭಾರತದ 145 ಕೋಟಿ ಜನಸಂಖ್ಯೆಯಲ್ಲಿ 12 ಲಕ್ಷವರೆಗೆ ಆದಾಯವಿರುವಂತಹ ವ್ಯಕ್ತಿಗಳಾಗಲಿ ಅಥವಾ ಕುಟುಂಬಗಳಾಗಲಿ ಎಷ್ಟಿವೆ ಎಂಬ ಅಂಕಿಅಂಶಗಳನ್ನು ನಾಜೂಕಾಗಿ ಮರೆಮಾಚಲಾಗ್ತಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ನೌಕರರು ಹಾಗೂ ಖಾಸಗಿ ವಲಯದಲ್ಲಿ ದುಡಿಯುತ್ತಿರುವಂತಹ 3 ಅಥವಾ 4 ಕೋಟಿ ಕೋಟಿ ನೌಕರರಲ್ಲಿ ಎಷ್ಟು ಜನ ಆದಾಯ 12 ಲಕ್ಷಕ್ಕಿಂತ ಹೆಚ್ಚು ಆದಾಯ ಹೊಂದಿದ್ದಾರೆ ಎಂಬ ಅಂಕಿಅಂಶದ ಮೇಲೆ ಬೆಳಕು ಚೆಲ್ಲಿದರೆ ಕೇಂದ್ರ ಸರ್ಕಾರದ ನಾಟಕ ಬಯಲಾಗುತ್ತೆ. ಮಧ್ಯಮ ವರ್ಗದ ಹೆಸರಿನಲ್ಲಿ ನಡೆಯುತ್ತಿರುವಂತಹ ಈ ವಂಚನೆ ಜಾಲದಲ್ಲಿ ಇಂದಿಗೂ ದೇಶದಲ್ಲಿ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಲ್ಲಿ ಆಹಾರ ಧಾನ್ಯಕ್ಕಾಗಿ 80 ಕೋಟಿ ಜನ ಸಾಲುಗಟ್ಟಿ ನಿಲ್ತಿರುವುದು ಮರೆಮಾಚಲಾಗ್ತಿದೆ. ಈ 80 ಕೋಟಿ ಬಡತನ ರೇಖೆಗಳಿಗಿಂತ ಕೆಳಗಿರುವ ಮತ್ತು ಮೇಲಿರುವ ಜನರ ಆರ್ಥಿಕ ಏಳಿಗೆ ಮತ್ತು ಸ್ವಾವಲಂಬಿ ಬದುಕಿಗೆ ಈ ಬಜೆಟ್ನಲ್ಲಿ ಎಷ್ಟು ಹಣವನ್ನು ನೀಡಲಾಗಿದೆ ಎಂಬ ವಾಸ್ತವ ಅಂಶವನ್ನು ಯಾರೂ ಚರ್ಚಿಸ್ತಿಲ್ಲ. ದೇಶದ ನಿಜವಾದ ಏಳಿಗೆ ಅಂದರೆ ದುಡಿಯುವ ಕೈಗಳಿಗೆ ಉದ್ಯೋಗ ಮತ್ತು ಗುಣಮಟ್ಟದ ಶಿಕ್ಷಣ ಮತ್ತು ಆರೋಗ್ಯ, ವಾಸಿಸಲು ಯೋಗ್ಯವಾದ ಮನೆ ಹಾಗೂ ಕೈಗೆಟುಕುವ ಬೆಲೆಯಲ್ಲಿ ಅಗತ್ಯ ವಸ್ತುಗಳ ಲಭ್ಯತೆ ಎಂಬ ಕನಿಷ್ಠ ಜ್ಞಾನವೂ ಇಲ್ಲದ ಜನರ ಕೈಯಲ್ಲಿ ದೇಶದ ಚುಕ್ಕಾಣಿ ಇದೆ ಎಂಬುದಕ್ಕೆ ಬಜೆಟ್ ಅತ್ಯುತ್ತಮ ಉದಾಹರಣೆಯಾಗಿದೆ. ಇನ್ನು ಈ 12 ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚು ಆದಾಯ ಹೊಂದಿರುವ ಜನ ಖರೀದಿಸುವ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಮತ್ತು ಅಗತ್ಯ ವಸ್ತುಗಳ ಬೆಲೆಯಲ್ಲಿ 80 ಕೋಟಿ ಕಡುಬಡವರು ಮತ್ತು ಬಡ ಮಧ್ಯಮ ವರ್ಗದವರು ಖರೀದಿಸಬೇಕಾಗಿದೆ ಎಂಬ ಸತ್ಯ ಅರ್ಥವಾದರೆ ಬಜೆಟ್ನ ಪೊಳ್ಳುತನ ಅರ್ಥವಾಗುತ್ತೆ. ಏಕೆಂದರೆ ಸರ್ಕಾರಕ್ಕೆ ಬರುವಂತಹ ಶೇಕಡ 60ಕ್ಕಿಂತ ಹೆಚ್ಚು ಆದಾಯ ಅಗತ್ಯ ವಸ್ತುಗಳ ಮೇಲಿನ ತೆರಿಗೆಯಿಂದಲೇ ಬರ್ತಿದೆ. ಇದರರ್ಥ ದೇಶದ ಶ್ರೀಮಂತರಿಗಿಂತ ಅತಿ ಹೆಚ್ಚು ತೆರಿಗೆಯನ್ನು ಪರೋಕ್ಷವಾಗಿ ಕಡುಬಡವರು ಮತ್ತು ಬಡ ಮಧ್ಯಮ ವರ್ಗದವರಿಂದಲೇ ಸುಲಿಗೆಯಾಗ್ತಿದೆ. ಇನ್ನು ಕಡುಬಡವ ಮತ್ತು ಬಡ ಮಧ್ಯಮ ವರ್ಗದವರ ಕುಟುಂಬಗಳಿಗೆ ಜೀವನ ಭದ್ರತೆ ಒದಗಿಸುವ ಸರ್ಕಾರ ವಲಯದ ಉದ್ಯೋಗಗಳು ಸೃಷ್ಟಿಯಾಗ್ತಿಲ್ಲ. ಇದಕ್ಕೆ ತದ್ವಿರುದ್ಧವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಜೀವನ ಹಾಗೂ ಉದ್ಯೋಗ ಭದ್ರತೆ ಇಲ್ಲದ ಗುತ್ತಿಗೆ, ಹೊರಗುತ್ತಿಗೆ, ಅತಿಥಿ ಶಿಕ್ಷಕ ಹಾಗೂ ಉಪನ್ಯಾಸಕ ಉದ್ಯೋಗಗಳು ದೇಶದ ಯುವಜನತೆಯನ್ನ ಆಧುನಿಕ ಗುಲಾಮಗಿರಿಗೆ ತಳ್ತಿವೆ. ಅತ್ತ ಖಾಸಗಿ ವಲಯದಲ್ಲಿ ಉದ್ಯೋಗ ಭದ್ರತೆ ಇಲ್ಲದ ಅಕಾಲದಲ್ಲಿಯೇ ಉದ್ಯೋಗ ಕಳೆದುಕೊಳ್ಳುವ ಅಪಾಯವನ್ನು ದೇಶದ ಕೋಟ್ಯಾಂತರ ಯುವಜನತೆ ಎದುರಿಸುತ್ತಿದೆ. ಇಂತಹ ವಿಚಾರಗಳ ಬಗ್ಗೆ ಸೂಕ್ಷ್ಮ ಚಿಂತನೆ ಮತ್ತು ಸಂವೇದನೆ ಇಲ್ಲದೆ ಒಣ ಬಜೆಟ್ ಇದಾಗಿದೆ. ಇನ್ನು ಇಡೀ ಬಜೆಟ್ ಮಧ್ಯಮ ವರ್ಗವನ್ನು ವೋಟ್ ಬ್ಯಾಂಕ್ ಮಾಡಿಕೊಳ್ಳುವ ಹಾಗೂ ಶ್ರೀಮಂತ ಉದ್ಯಮಿಗಳನ್ನು ಮತ್ತಷ್ಟು ಕೊಬ್ಬಿಸುವ ದಿಸೆಯಲ್ಲಿ ನಯವಾಗಿ ತಯಾರಿಸಲಾಗಿದೆ. ದೇಶದ ಆರ್ಥಿಕ ತಜ್ಞರು, ಬುದ್ಧಿಜೀವಿಗಳು, ಪ್ರಜ್ಞಾವಂತರು ಆಳುವ ಸರ್ಕಾರಗಳ ಈ ವಂಚನೆಯ ಬಗ್ಗೆ ಗಟ್ಟಿ ಧ್ವನಿ ಎತ್ತಬೇಕಾಗಿದೆ. ಬಹುಜನ್ ಸಮಾಜ ಪಾರ್ಟಿ ಬೀದರ್. ಇನ್ನು ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಕ್ರಾಂತಿಕಾರಿ ಜೈ ಭೀಮ್. ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯಕ್ಕೆ ವಿರುದ್ಧವಾದ ಬಜೆಟ್. ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿಯಾಗಿ ನಾನು ಮಾತಾಡ್ತಾ ಇದ್ದೀನಿ. 2025-26ನೇ ಸಾಲಿನಲ್ಲಿ ಶ್ರೀ ನರೇಂದ್ರ ಮೋದಿ ಅವರ ನೇತೃತ್ವದ ಬಿಜೆಪಿ ಸರ್ಕಾರ ಮಂಡಿಸಿರುವ ಬಜೆಟ್ ಸಂವಿಧಾನದ ಸರ್ವರಿಗೂ ಸಮಪಾಳು, ಸರ್ವರಿಗೂ ಸಮಪಾಲು ಎಂಬ ಆಶಯದ ವಿರುದ್ಧವಾದ ಬಜೆಟ್ ಆಗಿದೆ. 50.65 ಲಕ್ಷ ಕೋಟಿ ರೂಪಾಯಿಗಳ ಬಜೆಟ್ನಲ್ಲಿ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ಕಾಣೆಯಾಗಿದೆ. ವಾರ್ಷಿಕ 12 ಲಕ್ಷ ಆದಾಯವರೆಗೆ ತೆರಿಗೆ ಇಲ್ಲ ಎಂಬ ವಿಚಾರವನ್ನೇ ಪ್ರಧಾನವಾಗಿಟ್ಟುಕೊಂಡ ದೊಡ್ಡ ಮಟ್ಟದ ಡಂಗೂರು ಬಾರಿಸುತ್ತಿದೆ. ಆದರೆ ಭಾರತದ 145 ಕೋಟಿ ಜನಸಂಖ್ಯೆಯಲ್ಲಿ 12 ಲಕ್ಷದವರೆಗೆ ಆದಾಯ ಇರುವ ವ್ಯಕ್ತಿಗಳಾಗಲಿ ಅಥವಾ ಕುಟುಂಬಗಳಾಗಲಿ ಎಷ್ಟಿವೆ ಎಂಬ ಅಂಕಿಅಂಶಗಳನ್ನು ನಾಜೂಕಾಗಿ ಮರೆಮಾಚಲಾಗುತ್ತದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ನೌಕರರು ಹಾಗೂ ಖಾಸಗಿ ವಲಯದಲ್ಲಿ ದುಡಿಯುತ್ತಿರುವ 3 ಅಥವಾ 4 ಕೋಟಿ ನೌಕರರಲ್ಲಿ ಎಷ್ಟು ಜನ ಆದಾಯ 12 ಲಕ್ಷಕ್ಕಿಂತ ಹೆಚ್ಚು ಆದಾಯ ಹೊಂದಿದ್ದಾರೆ ಎಂಬ ಅಂಕಿಅಂಶದ ಮೇಲೆ ಬೆಳಕು ಚೆಲ್ಲಿದರೆ ಕೇಂದ್ರ ಸರ್ಕಾರದ ನಾಟಕ ಬಯಲಾಗುತ್ತದೆ. ಮಾಧ್ಯಮ ವರ್ಗದ ಹೆಸರಿನಲ್ಲಿ ನಡೆಯುತ್ತಿರುವ ಈ ವಂಚನೆ ಜಾಲದಲ್ಲಿ ಇಂದಿಗೂ ದೇಶದಲ್ಲಿ ಸರ್ಕಾರಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ಆಹಾರ ಧಾನ್ಯಕ್ಕಾಗಿ 80 ಕೋಟಿ ಜನ ಸಾಲುಗಟ್ಟಿ ನಿಲ್ಲುತ್ತಿರುವುದನ್ನು ಮರೆಮಾಚಲಾಗುತ್ತದೆ. ಈ 80 ಕೋಟಿ ಬಡತನ ರೇಖೆಗಿಂತ ಕೆಳಗಿರುವ ಮತ್ತು ಮೇಲಿರುವ ಜನರ ಆರ್ಥಿಕ ಏಳಿಗೆ ಮತ್ತು ಸ್ವಾವಲಂಬಿ ಬದುಕಿಗೆ ಈ ಬಜೆಟ್ನಲ್ಲಿ ಎಷ್ಟು ಹಣವನ್ನು ನೀಡಲಾಗಿದೆ ಎಂಬ ವಾಸ್ತವಾಂಶವನ್ನು ಯಾರೂ ಚರ್ಚಿಸುತ್ತಿಲ್ಲ. ದೇಶದ ನಿಜವಾದ ಏಳಿಗೆ ಎಂದರೆ ದುಡಿಯುವ ಕೈಗಳಿಗೆ ಉದ್ಯೋಗ ಮತ್ತು ಗುಣಮಟ್ಟದ ಶಿಕ್ಷಣ ಮತ್ತು ಆರೋಗ್ಯ, ವಾಸಿಸಲು ಯೋಗ್ಯವಾದ ಮನೆ ಹಾಗೂ ಕೈಗೆಟುಕುವ ಬೆಲೆಯಲ್ಲಿ ಅಗತ್ಯ ವಸ್ತುಗಳ ಲಭ್ಯತೆ ಎಂಬ ಕನಿಷ್ಠ ಜ್ಞಾನವೂ ಇಲ್ಲದ ಜನರ ಕೈಯಲ್ಲಿ ಈ ದೇಶದ ಚುಕ್ಕಾಣೆ ಇದೆ ಎಂಬುದಕ್ಕೆ ಬಜೆಟ್ ಅತಿ ಉತ್ತಮ ಉದಾಹರಣೆಯಾಗಿದೆ. 12 ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚು ಆದಾಯ ಹೊಂದಿರುವ ಜನರ ಖರೀದಿಸುವ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಮತ್ತು ಅಗತ್ಯ ವಸ್ತುಗಳ ಬೆಲೆಯಲ್ಲಿ 80 ಕೋಟಿ ಬಡವರು ಮತ್ತು ಬಡ ಮಧ್ಯಮ ವರ್ಗದವರು ಖರೀದಿಸಬೇಕಾಗಿದೆ ಎಂಬ ಸತ್ಯ ಅರ್ಥವಾದರೆ ಈ ಬಜೆಟ್ನಲ್ಲಿ ಪೊಳ್ಳುತನ ಅರ್ಥವಾಗುತ್ತದೆ. ಏಕೆಂದರೆ ಸರ್ಕಾರಕ್ಕೆ ಬರುವ 60ಕ್ಕಿಂತ ಹೆಚ್ಚು ಆದಾಯ ಅಗತ್ಯ ವಸ್ತುಗಳ ಮೇಲಿನ ತೆರಿಗೆಯಿಂದಲೇ ಬರುತ್ತಿದೆ.
ಅದರ ಅರ್ಥ ದೇಶದ ಶ್ರೀಮಂತರಿಗಿಂತ ಅತಿ ಹೆಚ್ಚು ತೆರಿಗೆಯನ್ನು ಪರೋಕ್ಷವಾಗಿ ಬಡವರು ಮತ್ತು ಬಡ ಮಧ್ಯಮ ವರ್ಗದವರಿಂದಲೇ ಸುಲಿಗೆಯಾಗುತ್ತಿದೆ. ಇನ್ನು ಕಡಬಡವರು ಮತ್ತು ಬಡ ಮಧ್ಯಮ ವರ್ಗದವರ ಕುಟುಂಬಗಳಿಗೆ ಜೀವನ ಭದ್ರತೆ ಒದಗಿಸುವ ಸರ್ಕಾರಿ ವಲಯದ ಉದ್ಯೋಗಗಳು ಸೃಷ್ಟಿಯಾಗುತ್ತಿಲ್ಲ. ಇದಕ್ಕೆ ತದ್ವಿರುದ್ಧವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಜೀವನ ಹಾಗೂ ಉದ್ಯೋಗ ಭದ್ರತೆ ಇಲ್ಲದ ಗುತ್ತಿಗೆ, ಹೊರಗುತ್ತಿಗೆ, ಅತಿಥಿ ಶಿಕ್ಷಕರು ಹಾಗೂ ಉಪನ್ಯಾಸಕರ ಉದ್ಯೋಗಗಳನ್ನು ದೇಶದ ಯುವ ಜನತೆಯನ್ನು ಆಧುನಿಕ ಗುಲಾಮಗಿರಿಗೆ ತಳ್ಳುತ್ತಿವೆ. ಅಂತ ಖಾಸಗಿ ವಲಯದಲ್ಲಿ ಉದ್ಯೋಗ ಭದ್ರತೆ ಇಲ್ಲದ ಕಾಲದಲ್ಲಿಯೂ ಉದ್ಯೋಗ ಕಳೆದುಕೊಳ್ಳುವ ಅಪಾಯವನ್ನು ದೇಶದ ಕೋಟ್ಯಾಂತರ ಯುವ ಜನತೆ ಎದುರಿಸುತ್ತಿವೆ. ಇಂತಹ ವಿಚಾರಗಳು ಬಗ್ಗೆ ಸೂಕ್ಷ್ಮ ಚಿಂತನೆ ಮತ್ತು ಸಂವೇದನೆಯ ಇಲ್ಲದ ಒಣ ಬಜೆಟ್ ಇದಾಗಿದೆ. 2018 ಮತ್ತು 19ರ ಸಾಲಿನಲ್ಲಿ 3.75%ರಷ್ಟು ಮೀಸಲಿದ್ದ ಅನುದಾನವನ್ನು ಈ ಬಜೆಟ್ನಲ್ಲಿ 2.53%ಕ್ಕೆ ಇಳಿಸುವ ಮೂಲಕ ದೇಶದ ಶಿಕ್ಷಣ ಕ್ಷೇತ್ರವನ್ನು ದುರ್ಬಲಗೊಳಿಸಲಾಗುತ್ತದೆ. ಹಾಗೆ ಆರೋಗ್ಯ ಕ್ಷೇತ್ರದಲ್ಲಿ 2.47ರಿಂದ 1.94ಕ್ಕೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ 1.75ರಿಂದ 1.18ಕ್ಕೆ ಇಳಿಸಲಾಗಿದೆ. ಗ್ರಾಮೀಣ ಅಭಿವೃದ್ಧಿ ಅನುದಾನವನ್ನು 6.3ರಿಂದ 5.26ಕ್ಕೆ ಇಳಿಸಲಾಗಿದೆ. 2024-25ನೇ ಸಾಲಿನಲ್ಲಿ ಕೃಷಿಗೆ 1.31 ಲಕ್ಷ ಕೋಟಿ ಅನುದಾನ ನೀಡಿದರೆ ಈ ಸಾಲಿನಲ್ಲಿ 1.27 ಲಕ್ಷ ಕೋಟಿಗೆ ಇಳಿಸಲಾಗಿದೆ. ರಸಗೊಬ್ಬರ ಸಹಾಯಧನ ಸಹ 1.71 ಲಕ್ಷ ಕೋಟಿಯಿಂದ 1.67 ಲಕ್ಷ ಕೋಟಿಗೆ ಇಳಿಸಲಾಗಿದೆ. ಅಂದರೆ ಕೃಷಿ ಮತ್ತು ರೈತರ ಅಭಿವೃದ್ಧಿ ಇಲಾಖೆಗೆ ಕಳೆದ ವರ್ಷಕ್ಕಿಂತ ಈ ವರ್ಷ 3%ರಷ್ಟು ಅನುದಾನವನ್ನು ಕಡಿತಗೊಳಿಸಲಾಗಿದೆ. ರೈತರ ಬಹು ವರ್ಷಗಳ ಬೇಡಿಕೆ ಮತ್ತು ಹೋರಾಟವಾಗಿರುವ ಕನಿಷ್ಠ ಬೆಂಬಲ ಬೆಲೆ ಗ್ಯಾರಂಟಿ ಕಾಯ್ದೆಯ ಬಗ್ಗೆ ಈ ಬಜೆಟ್ನಲ್ಲಿ ಚಕಾರವನ್ನೇ ಎತ್ತುತ್ತಿಲ್ಲ. ಕೃಷಿ ಕಾರ್ಮಿಕರಿಗೆ ಕೂಲಿ ಒದಗಿಸುವ ನರೇಗಾ ಯೋಜನೆಗೆ ಕಳೆದ ವರ್ಷ ನೀಡಿದ್ದ 89.153ರಷ್ಟು ಅನುದಾನವನ್ನು ಈ ಬಜೆಟ್ನಲ್ಲಿ ನೀಡಲಾಗಿದೆ. ಆ ಮೂಲಕ ಕೃಷಿ ಕಾರ್ಮಿಕರನ್ನು ನಿರ್ಲಕ್ಷ್ಯ ಮಾಡಲಾಗಿದೆ. ಇನ್ನು ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯಕ್ಕಾಗಿ ಹೋರಾಟ ನಡೆಸುತ್ತಿರುವ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರ ಹಿತಾಸಕ್ತಿ ಕುರಿತಂತೆ ಸಂಪೂರ್ಣವಾಗಿ ಈ ಬಜೆಟ್ ಜಾಣ ಮೌನವಾಗಿದೆ.
ವಿಪರ್ಯಾಸವೇನೆಂದರೆ ಮುಂದಿನ 5 ವರ್ಷಗಳಲ್ಲಿ 5 ಲಕ್ಷ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಹಿಳೆಯರನ್ನು ಉದ್ಯಮಿಗಳನ್ನಾಗಿ ಮಾಡಲು ತಲಾ 2 ಕೋಟಿ ರೂಪಾಯಿ ಸಾಲ ಸೌಲಭ್ಯ ಒದಗಿಸುವ ಜನಪ್ರಿಯ ಘೋಷಣೆ ಮಾಡಲಾಗಿದೆ. ಆದರೆ ಈ ಯೋಜನೆಗೆ ಒದಗಿಸಲಾಗದ ಅನುದಾನದ ಬಗ್ಗೆ ಚಕಾರವನ್ನೇ ಎತ್ತಿಲ್ಲ. ಇಡೀ ಬಜೆಟ್ ಮಧ್ಯಮ ವರ್ಗವನ್ನು ವೋಟ್ ಬ್ಯಾಂಕ್ ಮಾಡಿಕೊಳ್ಳುವ ಹಾಗೂ ಶ್ರೀಮಂತ ಉದ್ಯಮಗಳ
ಸ್ವಾಗತವನ್ನು ಕೊಡ್ತೇನೆ. ಏನಿವತ್ತು ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ, ಹೀಗಾಗಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಬಿಜೆಪಿ ಸರ್ಕಾರ ಏನು ಕೇಂದ್ರ ಬಜೆಟ್ ಘೋಷಣೆ ಮಾಡಿದೆ, ಅದರಲ್ಲಿ SC ST OBC minorities ಮತ್ತು ಎಲ್ಲ ಹಿಂದುಳಿದ ವರ್ಗದವರಿಗೆ ಅನ್ಯಾಯ ಆಗಿದೆ. ಸಂವಿಧಾನ ಏನು ಹೇಳುತ್ತೆ, ಎಲ್ಲರಿಗೂ ಸಮಪಾಲು, ಎಲ್ಲರಿಗೂ ಸಮಬಾಳು ಅಂತ ಹೇಳುತ್ತೆ. ಆದರೆ ಈ ಬಜೆಟ್ನಲ್ಲಿ ಯಾವುದೇ ಕೆಳವರ್ಗದವರಿಗೆ ಮತ್ತು ಹಿಂದುಳಿದ ವರ್ಗದವರಿಗೂ ಅನ್ಯಾಯವಾಗಿದೆ, ಕಡೆಗಣಿಸಲಾಗಿದೆ. ಹೀಗಾಗಿ ಈ ದೇಶದ ಎಲ್ಲ ಜನಾಂಗದವರಿಗೂ ಕೂಡ ಏನಾದರೂ ವೋಟ್ ಬ್ಯಾಂಕ್ ಆಗಿ ಅವರು ಬಿಜೆಪಿದವರು ಏನು ಬಜೆಟ್ ಘೋಷಣೆ ಮಾಡಿದ್ದಾರೆ, ಅದು ಕೇವಲ ಅವರು ವೋಟ್ ಬ್ಯಾಂಕ್ ಆಗಿ ಬಜೆಟ್ ಘೋಷಣೆ ಮಾಡಿರ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತ ಜಿಲ್ಲಾ ಘಟಕದ ವತಿಯಿಂದ ಬೀದರ್ ಬಹುಜನ ಸಮಾಜ ಪಕ್ಷದ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ರಾಜ್ಯ ನಾಯಕರುಗಳು ಎಲ್ಲರೂ ಸೇರಿ ಇವತ್ತು ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಹೀಗಾಗಿ ಈ ಕೇಂದ್ರದ ಏನು ಬಜೆಟ್ ಮಂಡನೆ ಮಾಡಿದ್ದಾರೆ, ಅದು ಅವೈಜ್ಞಾನಿಕವಾಗಿರ್ತದೆ. ಇದನ್ನು ನಾವು ನಮ್ಮ ಪಕ್ಷದ ವತಿಯಿಂದ ಖಂಡಿಸ್ತೀವಿ. ಯಾಕೆಂದರೆ ಈ ಹಿಂದೆನೂ ಕೂಡ ಯಾವುದೇ ಒಂದು ಮೀಸಲಿಟ್ಟಿರುವ ಈ ಬಜೆಟಲ್ಲಿ ಮತ್ತು ಇವಾಗಲೂ ಕೂಡ ಯಾವುದೇ ಅಭಿವೃದ್ಧಿ ಕಾಣ್ತಾ ಇಲ್ಲ ಇದರಲ್ಲಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಈ ಪತ್ರಿಕೆಗೋಷ್ಠಿ ತಾವೆಲ್ಲ ಬಂದಿದ್ರಿ, ಇಷ್ಟನ್ನು ಹೇಳಿ ನನ್ನ ಮಾತಿಗೆ ಮುಗಿಸ್ತೀನಿ.
ಸರ್, ಮೀಸಲಾತಿಯನ್ನು ಪಡೆದು ಸಂಸದರಾಗಿ ನಮ್ಮ ರಾಜ್ಯದಿಂದ ಹೋಗಿ ಕುಂತವರು ನಮ್ಮ ರಾಜ್ಯಕ್ಕೆ ಯಾಕೆ ನಮ್ಮ ರಾಜ್ಯದ ಕುರಿತು ಚಿಂತನೆ ಮಾಡ್ತಿಲ್ವೋ, ನಮ್ಮ ರಾಜ್ಯಕ್ಕೆ ಬಜೆಟ್ ಬೇಕಂತ ಕೇಳ್ತಾ ಇಲ್ವೋ, ಏನಾಗಿದೆ ಸರ್? ಮತ್ತು ನೀವು ಯಾಕೆ ಇಷ್ಟು ವಿಳಂಬ?
ನಾಯಕರುಗಳು ಎಲ್ಲ ಜಿಲ್ಲೆಯಲ್ಲಿ ಮಾಡಿದ್ದಾರೆ. ನಿನ್ನೆ 2 ದಿವಸ ನಾವು ಬೇರೆ ಕಡೆ ಇರೋದ್ರಿಂದ ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ವಿಳಂಬ ಆಯ್ತು 2 ದಿವಸ, ಹಾಗಾಗಿ ಇವತ್ತು ಕರೆದಿದ್ದೀವಿ. ಈಗ ಏನು ಮೀಸಲು ಕ್ಷೇತ್ರದಿಂದ ಏನು ಸಂಸದರಾಗಿ ಗೆದ್ದು ಹೋಗ್ತಾ ಇದ್ದಾರ ಅವರೆಲ್ಲರೂ ಕೂಡ ಅವ ಬ್ರಾಹ್ಮಣವಾದಿ ಪಕ್ಷಗಳಿಗೆ ಏನದಂತಂದ್ರೆ ಅವರು ಗುಲಾಮ್ತನದಿಂದ ಅವರು ಆಯ್ಕೆಯಾಗಿ ಅವರು ಗುಲಾಮ್ತನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಸಂವಿಧಾನದ ಆಶಯಗಳು ಹೆಚ್ಚಿಡೆ ಅಂತ ಕೆಲಸ ಮಾಡ್ತಾ ಇಲ್ಲ. ಇದು ವಿಪರ್ಯಾಸ ಇದೆ. ಅಷ್ಟು ಸುಲಭವಾದ ಕೆಲಸ ಇಲ್ಲ. ಯಾಕಂದ್ರೆ ಅವರು ಬಹುಮತದಲ್ಲಿ ಬಂದಿದ್ದಾರೆ ಅಂತ ಹೇಳಿ ಏನೋ ಒಂದು ಹೇಳಿಕೆ ಕೊಡ್ತಿರ್ಬೋದು ಬಿಜೆಪಿ ಸರ್ಕಾರ. ಆದ್ರೆ ಈ ದೇಶದ SC ST OBC minority ಎಲ್ಲ ಜನಾಂಗದವರು ಹಾಗೂ ಏನು ಸಂವಿಧಾನದ ಅನುಯಾಯಿಗಳಿದ್ದಾರೆ, ಈ ದೇಶದಲ್ಲಿ ಕ್ರಾಂತಿಯನ್ನು ಮಾಡ್ತಾರೆ. ಹೀಗಾಗಿ ಸಂವಿಧಾನ ಬದಲಾಯಿಸೋದು ಅಷ್ಟು ಸುಲಭ ಅಲ್ಲ. ಅವ್ರು ಹೇಳಿಕೆ ಯಾಕೆ ಕೊಡ್ತಾರೆ ಅಂದ್ರೆ, ಎಲ್ಲ ಜಾತಿ ಮಧ್ಯದಲ್ಲಿ ಜಗಳ ಆಗಬೇಕು, ಈ ದೇಶದಲ್ಲಿ ಏನೋ ಕೋಮುವಾದ ಇರಬೇಕು, ಅವರು ಅಧಿಕಾರದಲ್ಲಿ ಇರ್ಬೇಕು ಅನ್ನೋದು ಒಂದು ಆಶೆಯಿಂದ ಅವ್ರು ಹೇಳಿಕೆ ಕೊಡ್ತಾರೆ ಅಷ್ಟೇ.
ಇವತ್ತಿನ ಈ ವಿಶೇಷ ಪತ್ರಿಕಾಗೋಷ್ಠಿಗೆ ಇದೀಗ ನಮ್ಮ ರಾಜ್ಯ ಕಾರ್ಯದರ್ಶಿಗಳು ಮತ್ತು ಜಿಲ್ಲಾಧ್ಯಕ್ಷರು ಸವಿವರವಾಗಿ ವಿವರ ತಿಳಿಸಿದ್ದಾರೆ ಬಜೆಟ್ನ ಮಂಡನೆ ಮೇಲೆ. ನಾನು ಜಾಸ್ತಿ ಹೇಳಕ್ಕೆ ಇಷ್ಟಪಡೋದಿಲ್ಲ, ಕೇವಲ ಒಂದು ನಿಮಿಷದಲ್ಲಿ ಹೇಳ್ತೀನಿ. ಸುಮಾರು 15 ವರ್ಷದಿಂದ ಅಂತಂದ್ರೆ 2014ರಿಂದ ನಮ್ಮ ದೇಶದಲ್ಲಿ ಬಿಜೆಪಿ ಕೇಂದ್ರ ಸರ್ಕಾರದಲ್ಲಿದೆ. SC ST OBCಗಳಿಗೆ ಯಾವುದೇ ತರಹದ ಮೂಲ ಸೌಕರ್ಯಗಳನ್ನು ಕಲ್ಪಿಸುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಹೇಳಿ ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ತಿಳಿಸ್ತೇನೆ. ಯಾಕಂತಂದ್ರೆ ಈ ದೇಶದಲ್ಲಿ ಜನ ಬದುಕಬೇಕಾದ್ರೆ ಮೂಲ ಸೌಕರ್ಯ ಆಗಿರ್ತಕ್ಕಂಥದ್ದು ವಸತಿ ಮತ್ತು ಶಿಕ್ಷಣ ಮತ್ತು ಅದೇ ರೀತಿ ರೈತರಿಗೆ ಒಂದು ವಿಶೇಷ ಪ್ರಾವಿಧಾನವನ್ನು ಕೊಡಬೇಕು. ಆದರೆ ಬಿಜೆಪಿ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಈ ಒಂದು ಬಜೆಟ್ ಮಂಡನೆಯಲ್ಲಿ ವಿಫಲ ಆಗಿದೆ. ಕೃಷಿಯಲ್ಲಿ ಮೊದಲು ಇದಕ್ಕಿಂತ ಮೊದಲು 2.7% ಮೀಸಲಿಡ್ತಾ ಇದ್ರು. ಆದ್ರೆ ಈ ಬಾರಿ ಅದನ್ನ ಸಂಪೂರ್ಣವಾಗಿ 50% ಇಳಿಸಿ 1.71% ಮಾತ್ರ ಬಜೆಟ್ ನಲ್ಲಿ ಮೀಸಲಿರಿಸಿದ್ದಾರೆ. ಅದೇ ರೀತಿಯಾಗಿ ಶಿಕ್ಷಣ ಕ್ಷೇತ್ರದಲ್ಲಿಯೂ ಸಹ 15 ವರ್ಷಗಳಲ್ಲಿ ಯಾವುದೇ ಒಂದು ಹೊಸ ಶಿಕ್ಷಣ ಸಂಸ್ಥೆಗಳಾಗಿ ಯೂನಿವರ್ಸಿಟಿಗಳಾಗಿ ಇನ್ನೂ ದೇಶದಲ್ಲಿ ಯಾವುದೇ ಒಂದು ಕಂಡಿಲ್ಲ. ಅದೇ ರೀತಿಯಾಗಿ ರೈತರಿಗೆ ಕೃಷಿಗೆ ಪೂರಕವಾಗಿ ಹೊಸ ಡ್ಯಾಂಗಳನ್ನ, ಕಾಲುವೆಗಳನ್ನ ಅಥವಾ ಸೇತುವೆಗಳನ್ನ ನಿರ್ಮಾಣ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಯಾವುದೇ ಒಂದು ಡ್ಯಾಮು ಮತ್ತು ಸೇತುವೆ ಅಥವಾ ಕಾಲುವೆಗಳನ್ನ ಇಲ್ಲಿವರೆಗೆ ನಿರ್ಮಿಸಿಲ್ಲ, ಶಿಕ್ಷಣ ಕೇಂದ್ರಗಳನ್ನ ನಿರ್ಮಿಸಿಲ್ಲ. ಕೇವಲ ನಮ್ಮ ಬೀದರ್ನಲ್ಲಿಯೇ, ಬೀದರ್ ಜಿಲ್ಲಾ ಕೇಂದ್ರದಲ್ಲಿಯೇ ಸಹ 1 ಲಕ್ಷ ನಿರ್ಗತಿಕರು ಇವತ್ತಿಗೂ ಸಹ ಭಾರತ ಸ್ವತಂತ್ರ 75 ವರ್ಷ ಆದರೂ ಸಹ 1 ಲಕ್ಷ ಜನರಿಗೆ ವಸತಿ ಇಲ್ಲ. ಅವರು ಗುಡಿಸಲುಗಳಲ್ಲಿ ಇವತ್ತಿಗೂ ಸಹ ವಾಸ ಮಾಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ಹಲವಾರು ಬಾರಿ ನಾವು ಪತ್ರ ರವಾನಿಸಿದೀವಿ, ಸಿಎಂ ಅವರಿಗೆ ಕೊಟ್ಟಿದ್ದೀವಿ. ಕೇವಲ ಬೀದರ್ ಜಿಲ್ಲೆಯಲ್ಲಿ 1 ಲಕ್ಷ ಜನ ಇಡೀ ಜಿಲ್ಲೆಯಾದ್ಯಂತ ಮನೆ ಇಲ್ಲ ಅಂತ ಹೇಳಿ ಬದುಕ್ತಾ ಇದ್ದಾರೆ. ಆದ್ರೆ ಇಡೀ ದೇಶದ ಪರಿಸ್ಥಿತಿ ಎಷ್ಟು ಕೋಟಿ ಜನ ಇವತ್ತಿಗೂ ಸಹ ಮನೆ ಇಲ್ಲ, ಶಿಕ್ಷಣ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಆ ಗ್ರಾಮಗಳಲ್ಲಿ ರೋಡ್ ವ್ಯವಸ್ಥೆ ಇಲ್ಲ, ನದಿಗಳಿಗೆ ಕಾಲುವೆಗಳು ಇಲ್ಲ. ಅದರಿಂದಾಗಿ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ಇವತ್ತು ಶಿಕ್ಷಣ ಪಡೆದಿರ್ತಕ್ಕಂಥ ವಿದ್ಯಾವಂತರಿಗೆ ಸೂಕ್ತವಾದ ಕೆಲಸ ಮತ್ತು ಕಾರ್ಯಗಳನ್ನ ಇವರು IT BT ಸೆಕ್ಟರ್ಗಳಲ್ಲಿ ನಿರ್ಮಾಣ ಮಾಡಲು ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಆಗಿರಲಿ ಮತ್ತು ಕೇಂದ್ರ ಸರ್ಕಾರ ವಿಫಲ ಆಗಿದೆ ಅಂತ ಹೇಳಿ ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ತಿಳಿಸ್ಕೊಡ್ತೀನಿ. ಕೊನೆಯದಾಗಿ ಇವರು ಇವನ ಕೇಂದ್ರ ಬಜೆಟ್ ನಲ್ಲಿ ಇವತ್ತು ಬಜೆಟ್ ಮಂಡನೆ ಆಗಿದೆ. ಆ ಒಂದು ಬಜೆಟ್ ನ ಬಹುಜನ್ ಸಮಾಜ ಪಾರ್ಟಿ ಎತ್ತಿಟ್ಕೊಂಡು ಇಡೀ ಮುಂಬರುವ ತಾಲೂಕಾ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲಿ ಇದು ಸಂಪೂರ್ಣವಾಗಿ ಪ್ರಭಾವ ಬೀರುತ್ತೆ. ನಾವು ಬಹುಜನ್ ಸಮಾಜ ಪಾರ್ಟಿಯವರು ಈ ಒಂದು ಬಜೆಟ್ ನ ಕುರಿತು ಸಂಪೂರ್ಣ ವಿವರಣ ಹಳ್ಳಿ ಹಳ್ಳಿಗಳಿಗೆ ಜನರಿಗೆ ಮುಟ್ಟಿಸುವ ಮೂಲಕ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ನಮ್ಮ ಪಕ್ಷದ ಸಂಸ್ಥಾಪಕರಾದ ಮಾನ್ಯವರ್ ಕಾಂಶಿರಾಮ್ ಸಾಹೇಬರು ಒಂದು ಮಾತು ಹೇಳ್ತಾ ಇದ್ರು, ಏಕ್ ನಾಗನಾಥ್ ಹೇ ಏಕ್ ಸಾಪ್ನಾಥ್ ಹೇ ಅಂತ ಹೇಳಿ. ಎರಡು ಹಾವುಗಳೇ, ಒಂದು ಹುಲ್ಲು ಒಳಗಡೆ ಇರೋ ಹಾವು, ಇನ್ನೊಂದು ಹುಲ್ಲು ಮೇಲ್ಗಡೆ ಇರೋ ಹಾವು. ಹಾಗಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್ನ ಇದೇನು ದ್ವಂದ್ವ ನೀತಿ ಇದೆ, ಈ ದ್ವಂದ್ವ ನೀತಿನ ನಾವು ಜನರ ಮಧ್ಯೆ ತಗೊಂಡು ಹೋಗಿ ಈ ಬಜೆಟ್ ನ ಸಂಪೂರ್ಣ ವಿವರ ತಿಳಿಸಿ ಮುಂಬರುವ ತಾಲೂಕಾ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲಿ ಈ ಎರಡೂ ಪಕ್ಷಗಳಿಗೆ ನಾವು ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳಿ ಈ ಪತ್ರಿಕಾಗೋಷ್ಠಿ ಮೂಲಕ ತಿಳಿಸ್ಕೊಡ್ತೇವೆ.
ಸರ್, ತಾವು ಒಂದು ಮಾತನ್ನ ಹೇಳಿದ್ರಿ.
ಬಿಜೆಪಿ ಪರನೂ ಅಲ್ಲ, ನಾವು ರಾಷ್ಟ್ರೀಯ ಬಹುಜನ ಸಮಾಜ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ, ನಾವು ಅವ್ರ ಪರನೂ ಅಲ್ಲ ಇವ್ರ ಪರನೂ ಅಲ್ಲ. ನಾನು ಹೇಳೋ ಉದ್ದೇಶ ಏನಂತಂದ್ರೆ, ಕಳೆದ ಬಾರಿ ಬಜೆಟ್ ಅಲ್ಲಿ ಕೃಷಿಗೆ 2.47% ಕೊಟ್ಟಿದೆ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಮತ್ತೆ ಯಾವ್ದೋ ಸರ್ಕಾರ ಕೊಟ್ಟಿರ್ಬೋದು. ಆದ್ರೆ ಬಿಜೆಪಿ ಸರ್ಕಾರ ಏನ್ ಹೇಳ್ಕೊಂಡು ಈ ದೇಶದಲ್ಲಿ ಅಧಿಕಾರಕ್ಕೆ ಬಂತು? ಕಾಂಗ್ರೆಸ್ 70 ವರ್ಷ ಈ ದೇಶನ ಲೂಟಿ ಮಾಡಿದೆ, ನಾವು ನಿಮ್ಮನ್ನೆಲ್ಲ ತಿದ್ದಿ ತೀಡಿ ಇಡೀ ವಿಶ್ವನೇ ವಿಶ್ವಗುರು ಮಾಡ್ತೀವಿ ಭಾರತನ ಮತ್ತೊಮ್ಮೆ ಅಂತ ಹೇಳಿ ತಾವು ಅಧಿಕಾರಕ್ಕೆ ಬಂದಿರೋರು ಬಿಜೆಪಿ ಅವರು. ಕೃಷಿ ಕ್ಷೇತ್ರ ನಮ್ಮ ಭಾರತದಲ್ಲಿ 80% ಜನ ಇವತ್ತಿಗೂ ಸಹ ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ. 2.4% 47% ಇರ್ತಕ್ಕಂಥ ಕೃಷಿ ಬಜೆಟ್ ನ ಕಡಿತಗೊಳಿಸಿ 1.75% ಇಳಿಸಿದ್ದಾರೆ. ಇದರಲ್ಲಿ ಕಾಂಗ್ರೆಸ್ದು ತಪ್ಪಿದೆ, ಬಿಜೆಪಿದು ತಪ್ಪಿದೆ. ಯಾಕಂತಂದ್ರೆ 90 ಜನ MP ಇವತ್ತು ಸಂಸತ್ತಲ್ಲಿ ಕಾಂಗ್ರೆಸ್ ಅವರು ಇದ್ದಾರೆ. ಇವ್ರದ್ದು ಒಂದು ನೈತಿಕ ಹಕ್ಕು, ನೈತಿಕತೆ ಕಳೆದುಕೊಂಡಿದ್ದಾರೆ ಕಾಂಗ್ರೆಸ್ ಅವರು. ಯಾಕಂತಂದ್ರೆ 90 ಜನ ಎಂಪಿಗಳು ಇರ್ತಕ್ಕಂಥ ವಿರೋಧ ಪಕ್ಷದ ಕಾಂಗ್ರೆಸ್ ಅವರು ಈ ಬಜೆಟ್ ಮೇಲೆ ಯಾವುದೇ ಒಂದು ವಿರೋಧನೆ ವ್ಯಕ್ತಪಡಿಸ್ತಾ ಇಲ್ಲ. ಇವಾಗ ನೀವು ಮೊದಲೇ ಒಂದು ಪ್ರಶ್ನೆ ಕೇಳಿದ್ರಿ, ಮೀಸಲು ಕ್ಷೇತ್ರದಿಂದ ಹೋಗಿರ್ತಕ್ಕಂಥ ಎಂಪಿಗಳು, ಕರ್ನಾಟಕದಿಂದ ಹೋಗಿರ್ತಕ್ಕಂಥ ಎಂಪಿಗಳು ನಮ್ಮ ರಾಜ್ಯಕ್ಕೆ ಯಾವುದೇ ಒಂದು ಅನುದಾನ ತರಕ್ಕೆ ವಿಫಲ ಆಗಿದ್ದಾರೆ ಅಂತ ಹೇಳಿ. ನಾನ್ ಹೇಳಕ್ ಇಷ್ಟಪಡ್ತೀನಿ, ಇದು ನಾನ್ ಹೇಳ್ತಾ ಇಲ್ಲ, ಬಾಬಾ ಸಾಹೇಬರು 70 ವರ್ಷಗಳ ಹಿಂದೆನೆ ಹೇಳಿದ್ರು, ನೀವು ಕಾಂಗ್ರೆಸ್ ಅಂತ ಪಕ್ಷಗಳಿಗೆ ಗುಲಾಮರಾಗಿ ಹೋಗುವುದು ನಮ್ಮ ಸಮಾಜದ ಏಳಿಗೆಗಾಗಲ್ಲ. ಒಂದು ಇಂಗ್ಲಿಷ್ ಅಲ್ಲಿ ಒಂದು ಮಾತು ಹೇಳ್ತಾರೆ, ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ಗೆದ್ದಿರ್ತಕ್ಕಂಥ MP MLAಗಳು ಯಾವ ರೀತಿ ಇದಾರೆ ಅಂತಂದ್ರೆ ಮಜಲ್ಡ್ ಡಾಗ್ಸ್ ಅಂತ ಹೇಳಿ ಬಾಬಾ ಸಾಹೇಬರು ಒಂದು ಪದ ಬಳಸಿದ್ರು. ಮಜಲ್ಡ್ ಡಾಗ್ಸ್ ಅಂತಂದ್ರೆ ಬಾಯಿ ಕಟ್ಟಿದ ನಾಯಿಗಳು. ಮೀಸಲು ಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥ MP MLAಗಳು ಅವರ ಪಕ್ಷದ ಗುಲಾಮರೇ ಹೊರತು ಸಮಾಜದ ಗುಲಾಮರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಪಕ್ಷದ ನಾಯಿಗಳೇ ಹೊರತು ಸಮಾಜದ ನಿಯತ್ತಿನ ನಾಯಿಗಳಾಗಿ ಇವತ್ತಿಗೂ ಸಹ ಅವರು ಇದಾಗಿಲ್ಲ. ಹಾಗಾಗಿ ನಾವು ಕಾಂಗ್ರೆಸ್ಗೂ ವಿರೋಧ ವ್ಯಕ್ತಪಡಿಸ್ತೀವಿ, ಯಾಕೆ ಬಿಜೆಪಿಗೂ ವಿರೋಧ ವ್ಯಕ್ತಪಡಿಸ್ತೀವಿ. ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ 78 ಬಾರಿ ಸಂವಿಧಾನನ ತಿದ್ದುಪಡಿ ಮಾಡಿದ್ದಾರೆ. ಬಿಜೆಪಿ ಅವರು ಓಪನ್ ಆಗಿ ಹೇಳ್ತಾ ಇರ್ಬೋದು ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿ. ಆದ್ರೆ 70 ವರ್ಷಗಳ ಆಳ್ವಿಕೆಯಲ್ಲಿ ಕಾಂಗ್ರೆಸ್ ಅವರು 78 ಬಾರಿ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಸಂವಿಧಾನನ ತುಂಬಾ ಒಂದು ಜರ್ಜರಿ ಸ್ಥಿತಿಗೆ ತಂದು ನಿಲ್ಲಿಸಿರ್ತಕ್ಕಂಥ ಮೊದಲನೇ ಶ್ರೇಯ ಯಾರಿಗಾದ್ರೂ ಅದು ಸಲ್ತದ ಅಂತಂದ್ರೆ ಅದು ಕಾಂಗ್ರೆಸ್ ಅವರಿಗೆ ಸಲ್ತದ ಸರ್.
ಸರ್, ಮತ್ತೊಂದು ಮಾತು ಹೇಳಿದ್ರಿ, ಯಾವುದೇ
ಸಾಮಾನ್ಯವಾಗಿ ಒಂದು ಕ್ರಾಸ್ ಚೆಕ್ ಮಾಡ್ಕೊಳ್ಬಹುದು ಸರ್. ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ಹೇಳೋದಿಷ್ಟೇ, ಈ ದೇಶದಲ್ಲಿ ರಸ್ತೆ ಮತ್ತು ಕಾಮಗಾರಿನ ಸಂಪೂರ್ಣವಾಗಿ ಎ ಕ್ಲಾಸ್ಗೆ ಒಯ್ದಿದ್ದಾರೆ ಯಾರೋ PWD minister Nitin Gadkari ಅವರು ಅಂತ ಹೇಳಿದ್ರು ಸರ್. ಸರಿ, ಒಪ್ಕೊಳ್ಳೋಣ. ಈ ದೇಶದಲ್ಲಿ ಇವತ್ತಿಗೂ ಸಹ 80% ಜನ ಕೃಷಿ ಮೇಲೆ ಅವಲಂಬಿತರಾಗಿರೋರು ಮತ್ತು ಭೂರಹಿತ ಕಾರ್ಮಿಕರಾಗಿದ್ದಾರೆ. ಅವರಿಗೆ ನಿಗದಿತವಾದ ಭೂಮಿನೇ ಇಲ್ಲ. ಪಟ್ಟ ಜಮೀನಿದ್ರೆ ಇನಾಮಿ ಜಮೀನು ಅಂತ ಹೇಳಿ ಸರ್ಕಾರಿ ವಲಯದಲ್ಲಿ ಅರಣ್ಯ ಇಲಾಖೆಯವರು ಸಸಿಗಳನ್ನು ನೆಡುವ ಮೂಲಕ ಆ ಜಮೀನನ್ನ ಕಸಿದುಕೊಳ್ತಾರೆ. ಇನ್ನು ಉಳಿದಿರ್ತಕ್ಕಂಥ ಈ 70% ಜನ ರೈತರು ಬೇರೆಯವ್ರ ಭೂಮಿ ಮೇಲೆ ಅವಲಂಬಿತರಾಗಿದ್ದಾರೆ. ಇವಾಗ ನಾನು ಹೇಳೋದು ಏನಂತಂದ್ರೆ, ತಾವು ಕೇಳಿರೋ ಪ್ರಶ್ನೆಗೆ ನೇರ ಉತ್ತರ ಸರ್, 80% ಬಡವರು ಇರ್ತಕ್ಕಂಥ ಈ ದೇಶದಲ್ಲಿ ಯಾವ ಒಬ್ಬ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ SC, ST, OBC business ಮ್ಯಾನ್ಗಳು transport ಇಂಡಸ್ಟ್ರಿಯಲ್ಲಿ ಇದ್ದಾರೆ ಸರ್, ತಾವು ಹೇಳಬೇಕು. ಯಾವ ಲಾರಿ ಮತ್ತು ಸರಕು ಸಾಗಣೆಯಲ್ಲಿ ದೊಡ್ಡ ಮಟ್ಟದ ಒಂದು ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಆಗಿರ್ಲಿ, ಬಸ್ ಆಗಿರ್ಲಿ, ಲಾರಿ ಆಗಿರ್ಲಿ, ಸಣ್ಣ ಗೂಡ್ಸ್ ವಾಹನಗಳಾಗಿರ್ಲಿ, ಈ ದೇಶದಲ್ಲಿರ್ತಕ್ಕಂಥ ಯಾವುದೇ 80% ಜನರ ಹತ್ರ ಇದು ಯಾವುದೇ ಅಲ್ಲ. ಇದು ಕೇವಲ ಕಾರ್ಪೊರೇಟರ್ ಸೆಕ್ಟರ್ಗಳಿಗೆ ಒಂದು ಹೆಲ್ಪ್ ಆಗಲ್ಲ ಅಂತ ಹೇಳಿ ನಿತಿನ್ ಗಡ್ಕರಿ ಅವರು ಮಾಡಿದ್ದಾರೆ. ಅದು ನೇರವಾಗಿ ಅದಾನಿ ಮತ್ತು ಅಂಬಾನಿ ಅಂತ ಈ ದೇಶದ ಲೂಟಿಕೋರರಿಗೆ ಮಾತ್ರ ಹೆಲ್ಪ್ ಆಗುತ್ತೆ ಸರ್. ಈ ದೇಶದ ಸಾಮಾನ್ಯ ಜನರಿಗೆ ಹೆಲ್ಪ್ ಆಗಲ್ಲ sir.
Thank you.